ಜನರ ಪರವಾಗಿ, ದಲಿತರ ಪರವಾಗಿ, ಮಹಿಳೆಯರ ಪರವಾಗಿ ಕೆಲಸ ಮಾಡ್ತೀರಿ ಅಂಥೇಳಿ ಸುಳ್ಳು ಭರವಸೆಗಳನ್ನು, ಗ್ಯಾರಂಟಿಗಳನ್ನು ಹೇಳ್ದಂಥ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷ ಮೂರು ತಿಂಗಳಲ್ಲೇ ಇವತ್ತು ಜನ ವಿರೋಧಿ ಸರ್ಕಾರ ಅಂತ ಹೇಳಿ ಪ್ರಖ್ಯಾತಿ ಆಗಿರ್ತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆದರೆ ಇತ್ತೀಚಿನ ದಿನಗಳಲ್ಲಿ ರೈತರ ಪರವಾಗಿ ನಾವು ನಿಲ್ತೀರಿ ಅಂತ ಹೇಳಿದಂಥ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ಇವತ್ತು ರೈತರ ಹಾಲು ದರವನ್ನು ಹೆಚ್ಚು ಮಾಡೋದ್ರ ಮುಖಾಂತರ ಅದನ್ನು ಕೇಳಿದಾಗ ನಾವು ಐವತ್ತು ಗ್ರಾಮ್ ಜಾಸ್ತಿ ಹಾಲು ಇದು ಮಾಡಿ ಅದನ್ನು ನಾವು ರೇಟು ರೈಸ್ ಮಾಡ್ತಾ ಇದ್ದೀರಿ, ಅದು ಹಾಲು ಹೆಚ್ಚಿಗೆ ಉತ್ಪಾದನೆ ಆಗೋದ್ರಿಂದ ನಾವು ಇದನ್ನು ಮಾಡಬೇಕಾಗುತ್ತೆ ಅಂತ ಹೇಳಿ ಹೇಳಿದರು. ತದನಂತರ ಇವತ್ತೇನು ಕೋಲಾರಲ್ಲಿ ನಮ್ಮದೇ ಕೋಲಾರ ಜಿಲ್ಲೆಯವರಾದಂಥ ಕೆ ಎಮ್ ಎಫ್ ಅಧ್ಯಕ್ಷರು, ಕೋಮಲ್ ಅಧ್ಯಕ್ಷರು, ರಾಜ್ಯ ಸರ್ಕಾರ ಸೇರಿ ರೈತರು ಏನು ಹಾಲು ಉತ್ಪಾದನೆ ಮಾಡ್ತಾ ಇದ್ದಾರೆ, ಉತ್ಪಾದಕರಿಗೂ ಎರಡು ರೂಪಾಯಿ ಕಡಿಮೆ ಮಾಡಿರ್ತಕ್ಕಂಥದ್ದು ಇದನ್ನು ನೋಡಿದಾಗ ಇದು ನಿಜಕ್ಕೂ ಮುಂದಿನ ದಿನಗಳಲ್ಲಿ ನಾವು ಸರ್ಕಾರ ಅಧಿಕಾರಕ್ಕೆ ಬರೋದು ಬೇಡ ಕಾಂಗ್ರೆಸ್ ಸರ್ಕಾರ ಅಂತೇಳಿ ಅವರು ತೀರ್ಮಾನ ಮಾಡಿರೋದ್ರಿಂದ ಇವತ್ತು ರಾಜ್ಯದಲ್ಲಿ ಬೊಕ್ಕಸ ಖಾಲಿಯಾಗಿರೋದ್ರಿಂದ ಯಾವ ರೀತಿ ಕೆಲಸ ಮಾಡಬೇಕು ಅಂತೇಳಿ ತೋಚಿದೆ. ಇವತ್ತು ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ನಾವು ಹೋರಾಟ ಮಾಡಬೇಕು. ಅದ್ರ ಜೊತೆಯಲ್ಲಿ ಇವತ್ತೇನು S C P T S P ಹಣವನ್ನು ಸುಮಾರು ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿ ಹಣವನ್ನು ಗ್ಯಾರಂಟಿಗಳಿಗೆ ಬಳಸ್ಕೊಂಡು ದಲಿತರ ಪರವಾಗಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಪರವಾಗಿ ಇರ್ತೀರಿ ಅಂತ ಹೇಳಿದಂಥ ಈ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳಿಗೋಸ್ಕರ ಈ ಹಣವನ್ನು ದುರ್ಬಳಕೆ ಮಾಡ್ಕೊಂಡು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಮೋಸ ಮಾಡಿರ್ತಕ್ಕಂಥದ್ದು ಇವತ್ತು ಎಲ್ಲ ಗೊತ್ತಾಗಿದೆ ಎಲ್ಲರಿಗೂ. ನಾನು ಈ ಮೂಲಕ ಈ ರಾಜ್ಯದಲ್ಲಿರ್ತಕ್ಕಂಥ ದಲಿತ ಸಮುದಾಯದ ಮತ್ತು ಎಸ್ ಟಿ ಸಮುದಾಯದ ಎಲ್ಲ ಕುಲಬಾಂಧವರಿಗೆ, ಎಲ್ಲ ದಲಿತ ಸಂಘಟನೆಗಳವ್ರಿಗೆ, ಎಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಎಲ್ಲ ಮುಖಂಡರುಗಳಿಗೆ ನಾನು ಹೇಳೋದಿಷ್ಟೇ, ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರದ ಯಾವ ರೀತಿ ಹೇಳ್ತಾರೆ ಆ ರೀತಿ ಕೆಲವೊಂದು ಸಂಘಟನೆಗಳವ್ರು ನಡ್ಕೊತಾ ಇದ್ದಾರೆ. ನಿಮಗೇನಾದರೂ ನಿಜವಾಗ್ಲೂ ದಲಿತರ ಪರವಾಗಿ ಕಾಳಜಿ ಇದ್ದರೆ, ಪರಿಶಿಷ್ಟ ಪಂಗಡದವ್ರ ಪರವಾಗಿ ಏನಾದರೂ ಕಾಳಜಿ ಇದ್ದರೆ ದಯವಿಟ್ಟು ನೀವು ಇವತ್ತಿಂದನೇ ಹೋರಾಟಕ್ಕೆ ಬರಬೇಕು, ಬೀದಿಗೆ ಬರಬೇಕು. ಇವತ್ತು ಸಂವಿಧಾನನ ಬದಲಾಯಿಸ್ತೀರಿ ಅಂತೇಳಿ ಹೇಳಿದಂಥ ಕೆಲವ್ರನ್ನ ನಾವು ಟಿಕೆಟೇ ಕೊಡ್ದಿರ ಮಂತ್ರಿಮಂಡಲದಿಂದ ಕೈ ಬಿಟ್ಟಿರ್ತಕ್ಕಂಥವ್ರದ್ದು ಭಾರತೀಯ ಜನತಾ ಪಾರ್ಟಿಯಲ್ಲಿ ನಮ್ಮ ಹೈಕಮಾಂಡ್ ತರ್ಕೊಂಡಿರ್ತಕ್ಕಂಥ ನಿರ್ಧಾರ. ಆದರೆ ಇವತ್ತು ರೈತ ಸಂಘಟನೆಗಳಾಗಿರ್ಬೋದು, ಪರಿ ದಲಿತ ಸಂಘಟನೆಗಳಾಗಿರ್ಬೋದು, ಪ್ರತಿಯೊಬ್ಬರೂ ಇವತ್ತು ಸಂವಿಧಾನದ ಪರವಾಗಿ ಹಳ್ಳಿಗಳಲ್ಲಿ ನಾವು ವಿಚಾರ ಮೂಡಿಸ್ತೀರಿ, ಅರಿವು ಮೂಡಿಸ್ತೀರಿ ಅಂತ ಬಂದಂಥ ಸಿದ್ದರಾಮಯ್ಯನವ್ರ ಸರ್ಕಾರ ಇವತ್ತು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ರೈತರಿಗೆ ಅನ್ಯಾಯ ಮಾಡಿರ್ತಕ್ಕಂಥದ್ದನ್ನು ನೋಡ್ಕೊಂಡು ನೀವು ಮನೇಲಿದ್ದೀರಿ ಅಂದರೆ ನೀವು ಒಳಗೊಳಗಡೆ ಏನೋ ಅಡ್ಜಸ್ಟ್ ಮಾಡ್ಕೊಂಡಿದ್ದೀರಿ ಕೆಲವರು ಅಂತ ಹೇಳ್ಬಿಟ್ಟು ಹೇಳಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಹೆಚ್ಚಿನ ದಲಿತ ಸಂಘಟನೆಗಳಿರ್ತಕ್ಕಂಥದ್ದು, ದಲಿತ ಸಂಘಟನೆಗಳ ಹುಟ್ಟೂರು ತವರೂರು ಅಂದರೆ ಅದು ಕೋಲಾರ ಜಿಲ್ಲೆ. ಇವತ್ತು ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರಾಗಲಿ, ಇಲ್ಲಾಂದ್ರೆ ಮುನ್ಸ್ವಾಮಿಯವರಾಗಲಿ, ಇಲ್ಲ ಯಾರೇ M L A, M P, ex M P, ಯಾರೇ ಎಮ್ ಎಲ್ ಸಿ ಏನೇ ತಪ್ಪು ಮಾಡಿದ್ರೇನು ಕಮ್ಯುನಿಟಿಗೆ ತೊಂದರೆ ಆದಂಥ ಸಂದರ್ಭದಲ್ಲಿ, ನಾವು ಮನೇಲಿ ಕೂತಂಥ ಸಂದರ್ಭದಲ್ಲಿ ನಮ್ಮ ಮುಂದಿನ ಪೀಳಿಗೆಗೆ ಇದು ತುಂಬ ತೊಂದರೆ ಆಗ್ತಾ ಇದೆ. ಯಾವ ರೀತಿ ಬ್ಯಾಕ್ಲಾಗ್ ಹುದ್ದೆಗಳಲ್ಲಿ ಆ ಕಮ್ಯುನಿಟಿಗೆ ಮೀಸಲಿಟ್ಟಿದ್ದಂಥ ಉದ್ಯೋಗಗಳನ್ನು ಅವ್ರಿಗೆ ಕೊಡಬೇಕು, ಒಂದು ವೇಳೆ ಬಂದಿಲ್ಲ ಅಂದರೆ ಅದನ್ನು ಮುಂದಿನ ಇದಕ್ಕೆ ಅದನ್ನು ಟೇಕ್ ಓವರ್ ತಗೊಂತಾರೆ. ಅದೇ ರೀತಿಯಲ್ಲಿ S C P T S ಮೇಲೆ ಇರ್ತಕ್ಕಂಥ ಹಣವನ್ನು ನೀವು ಗ್ಯಾರಂಟಿಗಳಿಗೆ ಬಳಸದೆ ದಲಿತರ ಮತ್ತು ಎಸ್ ಸಿ ಜನಾಂಗದ ಕಾಲೋನಿಗಳಿಗೆ ಮತ್ತು ತಾಂಡಗಳು ಇದಕ್ಕೆ ಅವ್ರಿಗೆ ಡೆವಲಪ್ಮೆಂಟ್ ಮಾಡೋದಕ್ಕೆ, ಅವ್ರನ್ನ ಉದ್ಧಾರ ಮಾಡೋದಕ್ಕೆ ನೀವು ಬಳಸಬೇಕಾಗಿತ್ತು. ಅದನ್ನು ಈ ಏನು ಕಾಂಗ್ರೆಸ್ ಸರ್ಕಾರ ತಪ್ಪು ಮಾಡಿದೆ ಅದನ್ನು ಎಚ್ಚೆತ್ಕೊಂಡು ನಾವು ಹದಿನೈದನೇ ತಾರೀಕಿಂದ ಏನು ಸೆಷನ್ ಶುರು ಆಗುತ್ತೆ ಆ ದಿನದಿಂದ ನಾವು ಕೋಲಾರ ಜಿಲ್ಲೆಯಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ರೈತ ಸಂಘದವರು, ದಲಿತ ಸಂಘಟನೆಗಳವರು ಎಲ್ಲ ಸೇರಿ ವಿಧಾನಸೌಧ ಚಲೋ ಹೋರಾಟವನ್ನು ನಾವು ಹಮ್ಮಿಕೊಂತ ಇದ್ದೀರಿ. ಅದಕ್ಕೋಸ್ಕರ ನಾವೆಲ್ಲ ಸಂಘಟನೆಗಳವ್ರಿಗೂ ನೀವು ನಾವು ಹೇಳೋದು ಕೈ ಕೈ ಜೋಡಿಸಿ ನಾವು ಕೇಳೋದಿಷ್ಟೇ, ನಾವು ದಿನ ಸಂಘಟನೆಗಳವ್ರು ಹೋರಾಟ ಮಾಡ್ತಾ ಇರೋದು ಸಣ್ಣ ಪುಟ್ಟ ವಿಷಯಗಳಿಗೆಲ್ಲ. ಈ ರೀತಿ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಜನಾಂಗಕ್ಕೆ ತೊಂದರೆ ಆದಂಥ ಸಂದರ್ಭದಲ್ಲಿ ನೀವು ಕೈ ಕಟ್ಟಿ ಯಾವ ರೀತಿ ಕೂತಿದ್ದೀರಿ ನನಗೇನು ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ನೀವೆಲ್ಲರೂ ಹೋರಾಟಕ್ಕೆ ಬನ್ನಿ. ತದನಂತರ ಏನು ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದ ನೂರ ಎಂಬತ್ತೇಳು ಕೋಟಿ ಹಣವನ್ನು ತೆಲಂಗಾಣದಲ್ಲಿ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಬೇರೆ ಬೇರೆಯವರ ಅಕೌಂಟ್ಗಳಿಗೆ ನೀವು ಹಣ ವರ್ಗಾವಣೆ ಮಾಡಿ ಅದನ್ನು ಮತ್ತೆ ಇಲ್ಲಿಂದ ಯಾರು ವರ್ಗಾವಣೆ ಮಾಡಿದ್ದು ಮತ್ತೆ ಸಿಕ್ಕಾಕೊಂಡಿರ್ತಕ್ಕಂಥದ್ದು ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ವಾರಂಟಿನೂ ಇಲ್ಲ, ಗ್ಯಾರಂಟಿನೂ ಇಲ್ಲ, ಗ್ಯಾರಂಟಿನೂ ಇಲ್ಲ, ವಾರಂಟಿನೂ ಇಲ್ಲ, ಅವ್ರದ್ದು ಆಯುಷ್ ಮುಗ್ದಿದೆ. ಅದಕ್ಕೋಸ್ಕರ ಇಷ್ಟೆಲ್ಲ ಹಗರಣಗಳಿಗೆ ಕಾರಣ ಆದಂಥ ಸಿದ್ದರಾಮಯ್ಯನವರು ನೇರ ಹಣಕಾಸು ಸಚಿವರಾಗಿರೋದ್ರಿಂದ ಅವರೇ ರಾಜೀನಾಮೆ ಕೊಡಬೇಕು, ಸರ್ಕಾರವನ್ನು ಡಿಸಾಲ್ವ್ ಮಾಡಿ ಜನತೆ ಮುಂದೆ ಹೋಗ್ಬೇಕು, ತಪ್ಪಾಯ್ತು ಅಂತೇಳಿ ಕೇಳ್ಕೊಬೇಕು. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ರೀತಿಯಾದ ಒಂದೇ ಒಂದು ಕಿಲೋಮೀಟರ್ ರಸ್ತೆ ಹೊಸದಾಗಿ ಇವ್ರು ಮಾಡಿಲ್ಲ, ಯಾವುದೇ ರೀತಿಯಾದಂಥ ಒಂದು ಅಭಿವೃದ್ಧಿ ಕೆಲಸಗಳನ್ನು ಮಾಡಿಲ್ಲ. ಅವ್ರದೇ ಪಾರ್ಟಿಯಲ್ಲಿರ್ತಕ್ಕಂಥ ಶಾಸಕರು ಈ ಗ್ಯಾರಂಟಿಗಳನ್ನು ತೆಗೆದಾಕಿ ಆ ಗ್ಯಾರಂಟಿಗಳಿಂದ ನಮ್ಗೆ ಯಾವುದನ್ನು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕೆಲಸ ಮಾಡ್ತಾ ಕೆಲಸ ಆಗ್ತಾ ಇಲ್ಲ ಅಂತ ಹೇಳಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಮೂಡ ಹಗರಣದಲ್ಲೂ ಸಿದ್ದರಾಮಯ್ಯನವ್ರ ಕುಟುಂಬದವರು ಸುಮಾರು ಹದಿನಾರು ಸೈಟ್ಗಳನ್ನು ಒಂದೇ ಕುಟುಂಬಕ್ಕೆ ಮಾಡ್ಕೊಳ್ಳೋದ್ರ ಮುಖಾಂತರ ಇವತ್ತು ಅವರು ಯಾವ ರೀತಿ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಮತ್ತು ಅಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳನ್ನು ಕೂಡಲೇ ವರ್ಗಾವಣೆ ಮಾಡಿರ್ತಕ್ಕಂಥದ್ದು, ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಹಿಂದೆ ಜಿಲ್ಲಾಧಿಕಾರಿಗಳು ಈ ರೀತಿ ತಪ್ಪಾಗಿದೆ ಅಂತೇಳಿ ಲಿಖಿತ ರೂಪದಲ್ಲಿ ಮುಖ್ಯಮಂತ್ರಿಗಳಿಗೆ ಲೆಟ್ರನ್ನು ಬರೆದಿರ್ತಕ್ಕಂಥದ್ದು ನಾವೆಲ್ಲ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ನಾವು ನೋಡಿದ್ದೀರಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಸಿದ್ದರಾಮಯ್ಯನವರು ನೇರ ಇದಕ್ಕೆ ಹೊಣೆ ಹೊತ್ತು ಕೂಡಲೇ ರಾಜೀನಾಮೆ ಕೊಡಬೇಕು. ಅಲ್ಲಿವರೆಗೂ ನಾವು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಎಲ್ಲ ಎಸ್ ಸಿ ಎಸ್ ಟಿ ಜನಾಂಗದ ಮತ್ತು ಎಲ್ಲ ದಲಿತ ಸಂಘಟನೆಗಳು, ಎಲ್ಲ ಮಹಿಳೆಯರು, ಎಲ್ಲ ರೈತರು ಎಲ್ಲ ಒಟ್ಟಿಗೆ ಸೇರ್ಕೊಂಡು ನಿರಂತರವಾಗಿ ಹೋರಾಟ ಮಾಡ್ತೀರಿ ಅಂತೇಳಿ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.